ಕೈ ಕಟ್ಟಿ ಹಾಕಲು BJP ಬಿಗ್ ಪ್ಲಾನ್, ಕೌಂಟರ್ ಕೊಡೋಕೆ ಸಿದ್ದು ಡಿಕೆ ಟೀಮ್ ರೆಡಿ. ಸದನದಲ್ಲಿ ನಡೆದು ಹೋಗುತ್ತಾ ಕುರುಕ್ಷೇತ್ರ. ಮಾರ್ಚ್ ಮೂರರಿಂದ ಬಜೆಟ್ ಅಧಿವೇಶನ ಶುರುವಾಗಿದೆ. ಹೀಗಾಗಿ ಸದನದಲ್ಲಿ ಸರ್ಕಾರವನ್ನ ಕಟ್ಟಿ ಹಾಕೋಕೆ BJP ನಾಯಕರು ಭರ್ಜರಿ ಪ್ಲಾನ್ ಮಾಡಿದ್ದಾರೆ. ಆದ್ರೆ BJP ನಾಯಕರ ವಾಗ್ದಾಳಿಯನ್ನ ಎದುರಿಸೋಕೆ ಸಿಎಂ ಸಿದ್ದು ಮತ್ತು ಡಿಸಿಎಂ ಡಿಕೆಶಿ ಬಣಗಳು ಸರ್ವಸನ್ನದ್ಧವಾಗಿವೆ. ಹಾಗಾದ್ರೆ ಇವತ್ತಿನಿಂದ ಸದನದಲ್ಲಿ ನಡೆದು ಹೋಗುತ್ತಾ ಕುರುಕ್ಷೇತ್ರ? BJP ಬತ್ತಳಿಕೆಯಲ್ಲಿರೋ ಬಾಣಗಳು ಯಾವುವು? ರಾಜ್ಯ ಸರ್ಕಾರದ ಬತ್ತಳಿಕೆಯಲ್ಲಿರೋ ಪ್ರತ್ಯಾಸ್ತ್ರಗಳಾದ್ರೂ ಯಾವುವು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJP ನಾಯಕರು ಸರ್ಕಾರವನ್ನ ಕಟ್ಟಿ ಹಾಕೋಕೆ ಪ್ರಬಲ ಅಸ್ತ್ರಗಳನ್ನ ಝಳಪಿಸುತ್ತಿಲ್ಲ. ಸರ್ಕಾರದ ಗಂಭೀರ ತಪ್ಪುಗಳು, ಹಗರಣಗಳನ್ನ ಬಯಲು ಮಾಡ್ತಿಲ್ಲ. ಬದಲಿಗೆ ಸಿಗೋ ಸಣ್ಣ ಪುಟ್ಟ ತಪ್ಪುಗಳನ್ನೇ ಬ್ರಹ್ಮಾಸ್ತ್ರ ಅನ್ನೋ ರೀತಿ ಬಿಂಬಿಸಲು ಯತ್ನಿಸುತ್ತಿದ್ದಾರೆ. ಜೊತೆಗೆ ಕೆಲವೊಮ್ಮೆ ಇಲ್ಲದ ತಪ್ಪುಗಳನ್ನು ಸರ್ಕಾರದ ಮೇಲೆ ಹೊರಿಸಿ ಸುಳ್ಳು ಪೊಳ್ಳುಗಳ ಮೂಲಕ ಸರ್ಕಾರವನ್ನ ಹಣಿಯೋಕೆ ಯತ್ನಿಸುತ್ತಿದ್ದಾರೆ. ಅದರಲ್ಲೂ ಸಿಎಂ Siddaramaiah ವಿರುದ್ಧ ಮೂಡ ಪ್ರಕರಣದಲ್ಲಿ ಕಮಲದಳ ನಾಯಕರು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ರು. ಜೊತೆಗೆ Siddaramaiah ಅತಿ ದೊಡ್ಡ ಭ್ರಷ್ಟಾಚಾರ ಮಾಡಿದ್ದಾರೆ, Siddaramaiah ಭ್ರಷ್ಟ ಸಿಎಂ ಅನ್ನೋ ರೀತಿ ಬಿಂಬಿಸಲು ಯತ್ನಿಸಿದ್ರು. ಆದ್ರೆ ಕೊನೆಗೆ ಏನಾಯ್ತು? ಲೋಕಾಯುಕ್ತ ತನಿಖೆಯಲ್ಲಿ Siddaramaiah ನವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಆದ್ರೆ ಈಗ ಸದನದಲ್ಲಿ ಸರ್ಕಾರವನ್ನ ಕಟ್ಟಿ ಹಾಕಬೇಕು ಅಂತೇಳಿ ಜಿದ್ದಿಗೆ ಬಿದ್ದಿರೋ ರಾಜ್ಯ BJP ನಿನ್ನೆ ಖಾಸಗಿ ಹೋಟೆಲ್ನಲ್ಲಿ ಸಭೆ ನಡೆಸಿದೆ. R Ashok, ಚಲುವಾದಿ ನಾರಾಯಣ ಸ್ವಾಮಿ ಹಾಗೂ BJP ರಾಜ್ಯಾಧ್ಯಕ್ಷ BY Vijayendra ನೇತೃತ್ವದಲ್ಲಿ ಸೇರಿದ್ದ ಸಭೆಯಲ್ಲಿ ಹಲವು ಮಹತ್ವದ ವಿಚಾರಗಳನ್ನು ಚರ್ಚಿಸಲಾಗಿದೆ. ಮೊದಲ ದಿನ ರಾಜ್ಯಪಾಲರ ಭಾಷಣ ಮತ್ತು ಅಗಲಿದ ಗಣ್ಯರಿಗೆ ಸಂತಾಪ ಸೂಚಿಸಲಾಗಿದೆ. ಹೀಗಾಗಿ ಇವತ್ತಿಂದ ಮೂರು ದಿನಗಳ ಕಾಲ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ನಡೆಯಲಿದೆ. ಬಳಿಕ ಸಿಎಂ Siddaramaiah ದಾಖಲೆಯ ಹದಿನಾರನೇ ಬಜೆಟ್ ಮಂಡಿಸಲಿದ್ದಾರೆ. ಆದ್ರೆ ಇದೆಲ್ಲದರ ಮಧ್ಯೆ ಬಜೆಟ್ ಅಧಿವೇಶನದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಕೇಸರಿ ಪಡೆ ಭರ್ಜರಿ ಚಕ್ರವ್ಯೂಹವನ್ನೇ ರಚಿಸಲು ಪ್ಲಾನ್ ಮಾಡಿದೆ. ಹಾಗಾದ್ರೆ BJP ಬತ್ತಳಿಕೆಯಲ್ಲಿರೋ ಆ ಬಾಣಗಳಾದ್ರೂ ಯಾವುವು ಗೊತ್ತಾ? Microfinance ವಿಚಾರವೇ BJP ಕೈಗೆ ಬ್ರಹ್ಮಾಸ್ತ್ರವಾಗಿದೆ. ಇನ್ನ ಗ್ಯಾರಂಟಿ ಘೋಷಣೆಗಳಿಂದ ಆಗಿರುವ ಎಡವಟ್ಟುಗಳನ್ನು ಬಿಂಬಿಸುವುದು, ದರ ಏರಿಕೆ ಪ್ರಸ್ತಾಪ, ಎಸ್ಸಿಪಿ ಟಿಎಸ್ಪಿ ಅನುದಾನ ದುರ್ಬಳಕೆಯನ್ನ ಖಂಡಿಸುವುದು, BJP ಅವಧಿಯ ನೂತನ ವಿವಿ ಮುಚ್ಚಲು ಹುನ್ನಾರ ಮಾಡಿರುವ ಸರ್ಕಾರಕ್ಕೆ ಚಾಟಿ ಬೀಸುವುದು, ಬಡವರಿಗೆ ಸಾಲದ ಹೊರೆ ಹೊರಿಸುತ್ತಿರುವ ಸರ್ಕಾರಕ್ಕೆ ಪಾಠ ಕಲಿಸುವುದು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು ಸರ್ಕಾರವೇ ಕಾರಣ ಅಂತ ಮನವರಿಕೆ ಮಾಡಿಕೊಡಬೇಕು. ರಾಜ್ಯದಲ್ಲಿ ಬಾಣಂತಿಯರ ಸರಣಿ ಸಾವಿಗೆ ಸರ್ಕಾರ ಉತ್ತರಿಸಬೇಕು. ದಲಿತರ ಹೆಸರಿನಲ್ಲಿ ಲೂಟಿ ಹೊಡೆಯುತ್ತಿರುವ ಸರ್ಕಾರಕ್ಕೆ ಕಿವಿ ಹಿಂಡಬೇಕು. ಗ್ಯಾರಂಟಿಯಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದ್ದು ಇದಕ್ಕೆ ಸರ್ಕಾರದಿಂದ ಸಮರ್ಪಕ ಉತ್ತರ ಪಡೆಯುವ ಬಗ್ಗೆ BJP ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಿರ್ಧಾರ ಕೈಗೊಳ್ಳಲಾಗಿದೆ. ಆದ್ರೆ ಈ ಎಲ್ಲ ಅಂಶಗಳು ಗಂಭೀರ ಅಂಶಗಳು ಅಲ್ವೇ ಅಲ್ಲ. ಹೀಗಾಗಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ಪ್ರಬಲ ಅಸ್ತ್ರ BJP ಬತ್ತಳಿಕೆಯಲ್ಲಿಲ್ಲ. BJP ನಾಯಕರ ಈ ಪ್ರಶ್ನೆಗಳಿಗೆ ಸಚಿವ Priyank Kharge, ಸಂತೋಷ್ ಲಾಡ್, ಜಮೀರ್ ಅಹಮದ್ ಖಾನ್ ಮತ್ತು ಎಂಬಿ ಪಾಟೀಲ್ ರಂತ ಸಚಿವರೇ ಆನ್ಸರ್ ಮಾಡ್ತಾರೆ. ಯಾಕಂದ್ರೆ ಈ ಹಿಂದೆ ರಾಜ್ಯದಲ್ಲಿದ್ದ bsy ಮತ್ತು ಬೊಮ್ಮಾಯಿ ಸರ್ಕಾರದಲ್ಲಿ ಆಗಿರೋ ಅನಾಹುತಗಳೇ ಅತ್ಯಂತ ಗಂಭೀರವಾಗಿವೆ. ಪಿಎಸ್ಐ ನೇಮಕಾತಿ ಅಕ್ರಮ, ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಕ್ರಮ, ಬಿಟ್ ಕಾಯಿನ್ ಸ್ಕ್ಯಾಮ್, ಕೋವಿಡ್ ಸ್ಕ್ಯಾಮ್ಗಳ ತನಿಖೆ ಪ್ರಗತಿಯಲ್ಲಿದೆ. ಆ ತನಿಖಾ ವರದಿಗಳು ಹೊರಬಿದ್ರೆ ವಿಪಕ್ಷಗಳ ಮೇಲೆ ಆಡಳಿತ ಪಕ್ಷವೇ ಸವಾರಿ ಮಾಡಲಿದೆ. ಅಷ್ಟೇ ಅಲ್ಲ, ಬೆಲೆ ಏರಿಕೆ, ಭ್ರಷ್ಟಾಚಾರದ ಬಗ್ಗೆ BJP ನಾಯಕರು ದನಿ ಎತ್ತು ನೈತಿಕತೆಯನ್ನೇ ಕಳೆದುಕೊಂಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇದೆಲ್ಲದಕ್ಕಿಂತ ಅತಿ ದೊಡ್ಡ ಡ್ರಾಬ್ಯಾಕ್ ಏನು ಅಂದ್ರೆ ರಾಜ್ಯ BJP ಯಲ್ಲಿ ಒಗ್ಗಟ್ಟಿಲ್ಲ. BY Vijayendra ಬಣ ಮತ್ತು R Ashok ಬಣಗಳಾಗಿ ವಿಂಗಡಣೆಯಾಗಿದೆ. ಈ ಬಣಗಳ ಬಡಿದಾಟ ಇರುವಾಗ ಸರ್ಕಾರವನ್ನ ಸಮರ್ಪಕವಾಗಿ ಸದನದಲ್ಲಿ ಕಟ್ಟಿಹಾಕಲು ಸಾಧ್ಯವಾ ಅನ್ನೋ ಪ್ರಶ್ನೆ ಎದ್ದಿದೆ. ಇದನ್ನ ಗಮನಿಸಿರುವ ವಿಪಕ್ಷ ನಾಯಕ R Ashok ಅವರು ನಿನ್ನೆ ನಡೆದ BJP ಶಾಸಕಾಂಗ ಪಕ್ಷದ ಸಭೆಯಲ್ಲಿ ತಮ್ಮ ಸದಸ್ಯರ ಗಮನ ಸೆಳೆದಿದ್ದಾರೆ. ಉಭಯ ಸದನಗಳಲ್ಲೂ ನಾವು ಸರ್ಕಾರವನ್ನ ಕಟ್ಟಿಹಾಕುತ್ತೇವೆ, ಎಲ್ಲ ಶಾಸಕರು ಸದನದಲ್ಲಿ ಮಾತನಾಡಬೇಕು ಅನ್ನೋ ನಿಲುವು ಪ್ರಕಟಿಸಿದ್ದೇವೆ ಎಂದಿದ್ದಾರೆ. ಇನ್ನ BJP ರಾಜ್ಯಾಧ್ಯಕ್ಷ BY Vijayendra ಇದು ನುಡಿದಂತೆ ನಡೆದ ಸರ್ಕಾರವಲ್ಲ, ಎಡವಿರುವ ಸರ್ಕಾರ ಅಂತೇಳಿ ತರಾಟೆಗೆ ತಗೊಂಡಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ vijayendra ಅವರ ತಂದೆ bsy ಸಿಎಂ ಆಗಿದ್ದಾಗ ನುಡಿದಂತೆ ನಡೆದಿದ್ರ. ಎರಡು ಸಾವಿರದ ಹದಿನೆಂಟರ ಚುನಾವಣಾ ಪ್ರಣಾಳಿಕೆಯಲ್ಲಿ ರೈತರ ಒಂದು ಲಕ್ಷದವರೆಗಿನ ಬೆಳೆ ಸಾಲ ಮನ್ನಾ ಮಾಡೋದಾಗಿ BJP ಘೋಷಣೆ ಮಾಡಿತ್ತು. ಆದ್ರೆ ರಾಜ್ಯದಲ್ಲಿ bsy ಸರ್ಕಾರ ಬಂದಾಗ ನಮ್ಮ ಸರ್ಕಾರದಲ್ಲಿ ದುಡ್ಡಿಲ್ಲ, ರೈತರ ಸಾಲ ಮನ್ನಾ ಮಾಡೋಕೆ ನಾವೇನ್ ನೋಟ್ ಪ್ರಿಂಟ್ ಮಿಷಿನ್ ಇಟ್ಕೊಂಡಿದ್ದೀವಾ ಅಂತ ಕೇಳಿದ್ರು. ಇದಷ್ಟೇ ಅಲ್ಲ, ಈ ಹಿಂದಿನ BJP ಸರ್ಕಾರದಲ್ಲಿ ಸಾಕಷ್ಟು ಭರವಸೆಗಳನ್ನ ಈಡೇರಿಸಿಯೇ ಇರಲಿಲ್ಲ. ಪರಿಸ್ಥಿತಿ ಹೀಗಿರುವಾಗ BY Vijayendra Congress ಸರ್ಕಾರ ನುಡಿದಂತೆ ನಡೆಯುತ್ತಿಲ್ಲ ಅಂತೇಳಿ ಅದೇಗೆ ಟೀಕಿಸಲು ಸಾಧ್ಯ? ಅಸಲಿಗೆ ಇವರಿಗೆ ನೈತಿಕತೆ ಇದೆಯಾ? ಇವರು ಗೊತ್ತಿದ್ದು ಮಾತನಾಡ್ತಾರಾ, ಗೊತ್ತಿಲ್ಲದೆ ಮಾತನಾಡ್ತಾರಾ ಅನ್ನೋದೇ ಬಿಗ್ ಪ್ರಶ್ನೆ. ಸದನದಲ್ಲಿ Congress ಶಾಸಕರು BJPಗರ ಬಂಡವಾಳ ಬಿಚ್ಚಿಟ್ರೆ ವಿಪಕ್ಷವಾಗಿರೋ BJP ಕಮಕ್ಕಿಮಕ್ಕನ್ನಲ್ಲ. ಗದ್ದಲ ಗಲಾಟೆ ಮಾಡಿ ಸದನದಿಂದ ಹೊರನಡೆಯಬಹುದೇ ವಿನಃ BJPಗರು ಮತ್ತೇನು ಮಾಡೋಕೆ ಸಾಧ್ಯವೇ ಇಲ್ಲ. Congress ನಾಯಕರು ಕೊಡೋ ಕೌಂಟರ್ಗೆ BJPಗರ ಬಳಿ ಆನ್ಸರ್ ಇರೋದೇ ಇಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.